ತೃಪ್ತಿ ವೆಂಕಟರಮಣ ಸ್ವಾಮಿ ಪಾದಕ್ಕೆ ಗೋವಿಂದ ಗೋವಿಂದ. ಆ ಚೆನ್ನಿಯ ನಂಬಿದಿಕ್ಕೆ ಗೋವಿಂದ ಗೋವಿಂದ. ಆ ತಳ್ಳಿ ಪಿಳ್ಳಿ ಮುರುಗಪ್ಪನ ನಂಬಿದಿಕ್ಕೆ ಗೋವಿಂದ.
ಮಳೆಯಲ್ಲಿ ಗೋವಿಂದ.
ಅಲ್ಲ ಕಣ್ರಿ, ಹೋಗಿ ಬಂದು ಆ ತಳ್ಳಿ ಪಿಳ್ಳಿ ಚೆನ್ನಿಯ ನಂಬಿ ನನಗೆ ಚೊಂಬ್ ಕೊಟ್ಬಿಟ್ಟವ್ರೆ ಕಣ್ರಿ. ಅದೇನು ಹೇಳ್ತಾರಲ್ಲ, ಅರಿ ಅದೇ ಹೆಂಗ್ ನೈಕ್ಲ, ಯಾವ್ದೇ ಕಾರಣಕ್ಕೂ ನಂಬೇಡಿ ಕಣ್ರಿ. ನಂಬುದ್ರೆ ನಮ್ಮಂಗೆ ನೀವು ಚೊಂಬೆ ಹಿಡ್ಕೋಬೇಕು ಕಣ್ರಿ. ನೀನ್ ಯಾಕೋ ಬಂದ?
ಶಿವನೇ ಬಸರಿ. ಇವರ ನೋಡಿದ್ರೆ ನಮ್ಮೂರಿಗೆ ಅವರು ದಿವ್ಯ ಜ್ಞಾನಿಗಳೇ ಬಂದಿರುವಂಗ ಕಾಣ್ತದೆ.
ಓ, ಇವ್ರು ಬರ್ಬೇಕೇನೋ?
ಸ್ವಾಮಿ ತಮ್ಮ ಪಾದಕ್ಕೆ ಒಂದ ನೇ.
ಆ ಸಣ್ಣ ಮಾಡುವಂತಲ್ಲ ಮಗನೇ, ನಿನಗೆ ಸಕಲ ಸಂಕಟವೂ ಬರಲಿ, ಸಕಲ ಸಂಕಟವೂ ಬರಲಿ, ನಿನಗೆ ಅಮಂಗಳವಾಗಲಿ.
ಇದೇ ಸ್ವಾಮೀಜಿ, ಇದ್ಕಿದಂಗೆ ಈ ತರ ಆಶೀರ್ವಾದ ಮಾಡ್ಬಿಟ್ರೆ ಅಂತ ತಪ್ಪ ನಾನೇನ್ ಮಾಡಿದ್ದೀನಿ ಸ್ವಾಮಿಗಳೇ?
ಅಯ್ಯೋ ಪಾಪಿ ಮಗನೇ, ನಿನ್ನನ್ನೇ ನಂಬಿದ ಒಬ್ಬ ಮನುಷ್ಯನಿಗೆ ನಿನ್ನ ಮಗಳನ್ನು ಕೊಡ್ತೀನಿ ಅಂತ ಹೇಳಿ ಮದುವೆ ಮಾಡಿ, ಈಗ ಬೇರೊಬ್ಬನಿಗೆ ಮದುವೆ ಮಾಡಿ ಅವನು ನಿನ್ನ ಮಗಳ ಕೊರಗಿನಲ್ಲೇ ಸತ್ರೆ ಆ ಅಂತರ್ಪಿಚಾತಿಯಾಗಿ ನಿನ್ನ ಕಾಡುತ್ತದೆ ಬಾಲಕ.
ನಿಜ ಸ್ವಾಮಿ, ನೀವ್ ಹೇಳ್ದಾಗೆ ನಮ್ ಕಾಡೇಸಿ ತವಿ ಮಾಡಬಾರ್ದು ಮೋಸ ಮಾಡಿ ಕೀಳ್ಬಾರ್ದು ದುಡ್ಡೆಲ್ಲ ಕಿತ್ಕೊಬಿಟ್ಟೆ ಸ್ವಾಮಿ.
ಬಾಲಕ, ಅವನಿಂದ ನೀನು ತೆಗೆದುಕೊಂಡಂತ ದುಡ್ಡನ್ನು ಕೊಟ್ಟು ಅವನಿಗೆ ಒಳ್ಳೆಯ ಹುಡುಗಿಯನ್ನು ಕೊಟ್ಟು ತಂದು ಮದುವೆ ಮಾಡು ಬಾಲಕ.
ಆಯ್ತು ಸ್ವಾಮಿ, ನೀವ್ ಹೇಳ್ದಂಗೆ ನನ್ನ ಮಗಳೇನೋ ಅವಳವನ್ ಅವಳಿಗಿಂತ ಮೀರ್ದೋಳ ತಂದಿ ಅಂದಾಗ ನಾ ಬತ್ತೀನಿ ಸಣ್ಣ ಬುದ್ಧಿ, ಬತ್ತೀನಿ ಸಣ್ಣ ಬುದ್ಧಿ, ಬತ್ತೀನಿ ಸಣ್ಣ ಬುದ್ಧಿ.
ಹೋಗು ಹೋಗು. ಮುರುಮಾವ, ನೀನು ಮಿಂಡ್ರಿ ಅಂದ್ರೆ ನಿನ್ಗಿಂಟ ಎರಡು ಮಿಂಡ್ರಿ ಕಣೋ ನಾನು. ನನ್ಗೆ ಪಾಠ ಕಲಿಸ್ತೀಯಾ? ಕಲ್ಸು ಕಲ್ಸು, ಮಾಡಿಸ್ತೀನಿ. ಲೇ ಲೇ ಚೆನ್ನಿ, ಈಗ ನಿಮ್ಮ ಅಪ್ಪಂಗ್ ಮಾಡಿ ಕಳಿಸ್ತೀವ್ನಿ, ನೀನ್ ಬರ್ತಾ ಇದೀಯಾ? ಬಾ ಬಾ, ಮಾಡ್ ಕಳಿಸ್ತೀನಿ.
ವಾ, ಏನಿದು ನಮ್ಮೂರಿಗೆ ಯಾರೋ ಸ್ವಾಮಿಗಳು ಬಂದ್ಬಿಟ್ಟವ್ರೆ, ಉದ್ದ ಜುಬ್ಬ ಹಾಕೊಂಡು.
ಬಾಲಕಿ
ಇದೇನ್ ಪಂಚನ? ಅಯ್ಯೋ ಐತೆ ಒಳಗೆಲ್ಲ. ಏನ್ ಸ್ವಾಮಿಗಳೇ?
ಬಾಲಕಿ, ನಾವು
ಓ, ಬಾಲಕಿನ ನಾನು? ಬಾಲಕಿ ಕಣ್ಣಂಗ್ ಕಾಣ್ತಾ ಇದ್ದೀನ?
ಯೌವನದ ಹುಡುಗಿಯೇ,
ಓ, ಅದ್ ಚೆನ್ನಾಗಿದೆ.
ನಿತ್ಯಾನಂದ ಸ್ವಾಮೀಜಿಯ ಪರಮ ಶಿಷ್ಯಂದಿರು ನಾವು. ನಾವು ಹಿಮಾಲಯದ ತಪಲಿನ ತಪಸ್ಸು ಮಾಡಿ ಈ ಊರಿನ ಜನಕ್ಕೆ ಒಳ್ಳೇದು ಮಾಡಕ್ ಬಂದಿದ್ದೀವಿ.
ಬಾಲಕಿ, ನಿನ್ನ ಕಷ್ಟ ಏನಿದ್ರೆ ಹೇಳು, ನಾನು ಪರಿಹಾರ ಮಾಡುವೇನೋ.
ಸ್ವಾಮಿಗಳೇ, ನನಗೆ ಬಂದಿರೋ ಕಷ್ಟನ ನೀವೇ ಪರಿಹಾರ ಮಾಡ್ಬೇಕು.
ಹೇಳು ಬಾಲಕಿ, ಏನು ನಿನ್ನ ಸಮಸ್ಯೆ?
ಏನಿಲ್ಲ ಸ್ವಾಮಿಗಳೇ, ಮದ್ವೆ ಆಗಿ ತುಂಬಾ ದಿನ ಆಯ್ತು. ಅದೇನ್ ನನ್ ಗಂಡನ್ ಕಾಲ್ಗುಣನೋ ಅದೇನ್ ಕತಿಯೋ ಕಾಣೆ. ಸುಮಾರು ವರ್ಷದಿಂದ ನಮಗೆ ಮಕ್ಕಳೇ ಇಲ್ಲ. ಆ ಬಡತದ ಕೇಳ್ತೀನಿ ತೋರ್ಸ್ಕಳ್ಳ ತೋರ್ಸ್ಕಳ್ಳ ಅಂತ, ಬರೀ ಚಂಗ್ ಪಂಗ್ ಅಂತ ಮಂಗನ್ ತರ ನೆಗಿತದೆ ಹೊರತು ತೋರ್ಸ್ಕತ ಇಲ್ಲ. ಸ್ವಾಮಿಗಳೇ, ನನಗೆ ಮಗು ಆಗಂಗೆ ನೀವೇ ಹೆಂಗಾದ್ರೂ ಮಾಡ್ಬೇಕು.
ಅಯ್ಯೋ ಬಾಲಕಿ, ನಿನ್ನ ಗಂಡಂಗೆ ಇನ್ನೂ 10 ವರ್ಷ ನೀನ್ ಜೊತೆಲಿದ್ರುವೆ ಅವನ್ ಮಕ್ಳು ಮಾಡಪ್ಪ ಆಗೋದಿಲ್ಲ ಅವನ್ ಕೈಲಿ.
ಹ್ಮ್ ಹ್ಮ್ ಹಾ, ಮೊದ್ಲೇ ಗೊತ್ತಿದ್ರೆ ಮದ್ವೆನೇ ಆಯ್ತಿರ್ಲಿಲ್ಲ.
ನಾ ಬಂದಿವ್ನಲ್ಲ, ಮಾಡ್ತೀನಿ ಬಾಲಕಿ,
ನೀವೇ ಮಾಡ್ತೀರಾ ಸ್ವಾಮಿಗಳೇ?
ನಾವ್ ಮಾಡ್ತೀವಿ. ಆ ಏನ್ ಮಾಡ್ಬೇಕಪ್ಪ ಅಂದ್ರೆ, ನಾನು ಹೇಳು ಹಾಡುಗೆ ನೀನ್ ನೃತ್ಯ ಮಾಡ್ಬೇಕಷ್ಟೇ.
ಏನ? ಹಾ ಹಾ, ಅದೇನ್ ಸ್ವಾಮಿಗಳೇ, ನಿಮ್ ಜೊತೆ ಡ್ಯಾನ್ಸ್ ಮಾಡ್ಬಿಟ್ರೆ ನನಗೆ ಮಕ್ಳು ಉದುರೋಯ್ತವ?
ಹೌದು ಬಾಲಕಿ, ನೀನು ಮಾಡು, ಆಮೇಲೆ ಉದ್ರದ್ರ ಕೇಳು.
ಹಾ, ಉದ್ರಲಿಲ್ಲ ಅಂದಾಗ ನಿಮಗ್ ಉದುರಿಸ್ತೀನಲ್ಲ ನಾನು. ಸರಿ ಸ್ವಾಮಿಗಳೇ.